ಟೂ ತೌಸಂಡ್ ಏಯ್ಟೀನಲ್ಲಿ ನಮ್ಮ ಒಂದು ಕ್ರಾಕರ್ ಶಾಪು ಸ್ಟಾರ್ಟ್ ಆಯಿತು. ಅಲ್ಲಿಂದ ನಾವು ಆ ಟೈಮಲ್ಲಿ ನಾವು ಕೆಲಸನೂ ಮಾಡ್ತಾಯಿದ್ವಿ. ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಜೊತೇಲಿ ಇದನ್ನು ಒಂದು ಬಿಲ್ಡ್ ಮಾಡಿದ್ವಿ. ಬಟ್ ಬಿಲ್ಡ್ ಆದಮೇಲೆ ಕೆಲವೊಂದು ಸ್ಟ್ರಗಲ್ ಆಯಿತು. ಆ ಸ್ಟ್ರಗಲ್ ಆದಂಥ ಒಂದು ಸಂದರ್ಭದಲ್ಲಿ ನಾನು ಸಿಕ್ಕಿದ್ದು ಕ ಕೈ ಹಿಡ್ದಿದ್ದು ಬಿ ಟಿ ಎ. ಬಟ್ ಆ ಸ್ಟ್ರಗಲ್ ಪಡೋ ಟೈಮಲ್ಲಿ ನಮ್ಗೆ ಏನು ಮಾಡಬೇಕು, ಯಾವ ರೀತಿ ಸಿಸ್ಟಮ್ ಮುಂಚೆ ಮಾಡ್ತಾಯಿದ್ವಿ, ಯಾವುದೋ ಒಂದು ಬ್ಲೈಂಡಾಗಿ ಒಂದು ಬಿಸ್ನೆಸ್ ಮಾಡ್ತಾಯಿದ್ವಿ. ಆ ಒಂದು ಬ್ಲೈಂಡಾಗಿ ಬಿಸ್ನೆಸ್ ಮಾಡೋ ಟೈಮಲ್ಲಿ ಬಿ ಟಿ ಎಲ್ಲಿ ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಬಿಸ್ನೆಸ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಂಪ್ಲಿಮೆಂಟೇಷನ್ ಮಾಡೋದ್ರ ಬಗ್ಗೆ ತುಂಬಾ ಕಲ್ತಿದ್ವಿ, ತುಂಬಾ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಮಾಡಿದ್ವಿ. ಈಗ ಬಿಸ್ನೆಸ್ ಮಾಡೋದು ತುಂಬ ಈಸಿ ಆಗ್ಬಿಟ್ಟಿದೆ ಸರ್ ನಮಗೆ. ಸರ್, ಯಾರೇ ಒಂದು ಕರ್ನಾಟಕದಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ರೂ ಫಸ್ಟು ನೀವು ಒಂದು ಸಿಸ್ಟಮ್ಯಾಟಿಕ್ಕಾಗಿ ಬಿಸ್ನೆಸ್ ಮಾಡಬೇಕಂದ್ರೆ ಫಸ್ಟು ಬಿ ಟಿ ಎಗೆ ಜಾಯ್ನ್ ಆಗಿ. ಬಿ ಟಿ ಎಗೆ ಜಾಯ್ನ್ ಆಗಿದ್ದೀವಿ ಅಂದರೆ ನಿಮ್ಮದು ಒಂದು ಬಿಸ್ನೆಸ್ಸು ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗುತ್ತೆ. ಇದು ನನ್ನ ಒಂದು ಅನುಭವದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ sir.
Hi, welcome to Master Coach Sathya's B T A channel. ಇವತ್ತು ನಿಮ್ಮ ಜೊತೆ ಇನ್ನೊಂದು ಸಕ್ಸಸ್ ಇಂಟರ್ವ್ಯೂ ಇದೆ. ಕರೋಡ್ಪತಿ ಅಚೀವ್ ಆಗಿರೋಂಥವ್ರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ರಾಜೇಂದ್ರ ಅವರೇ, Welcome.
ಸರ್ ನಮಸ್ಕಾರ sir. Thank you sir.
ಮತ್ತೆ ಹೇಗೆ ಅನಿಸ್ತಾ ಇದೆ ಬಾಸ್ ಸಮ್ಮರ್ ರಿಟ್ರೀಟ್ ಇವತ್ತು twenty twenty five Elim resort ಬೆಂಗಳೂರಲ್ಲಿ ಇದ್ದೀವಿ.
ಸರ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ
ಸೊ ಹೇಗೆ ಅನಿಸ್ತಾ ಇದೆ?
ಸರ್. ಇವತ್ತಂತೂ ನಿನ್ನೆ ಇವತ್ತಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ನಿನ್ನೆ ಅಂತೂ ಅಮೇಝಿಂಗ್ ಆಗಿತ್ತು. ಬಟ್ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಅದು ಯಾವ ರೀತಿ ಹೋಯ್ತು ಅನ್ನೋದೇ ನಮಗೆ ಇವಾಗಲೂ ಅರ್ಥ ಆಗ್ತಾಯಿಲ್ಲ. ಆ ರೀತಿ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಕಲಿತಾ ಇದ್ದೀವಿ, ತುಂಬ ಫನ್ ಆಗಿದ್ದೀವಿ, ಎಲ್ಲ ಥರ ಎಂಜಾಯ್ ಮಾಡ್ತಾಯಿದ್ದೀವಿ, ಲರ್ನಿಂಗು ಇದೆ.
ಸೂಪರ್. ನಿಮ್ಮ ಬಿಸ್ನೆಸ್ ಬಗ್ಗೆ ಹೇಳಿ.
Thank you sir. ಸರ್ ನನ್ನ ಹೆಸರು ರಾಜೇಂದ್ರ ಅಂತೇಳಿ. ನಮ್ಮದು Vaishnavi Cracker Shop ಯಲಹಂಕದಲ್ಲಿ, ಯಲಹಂಕ ಹತ್ರ ಕಟ್ಟಿಗೆನಹಳ್ಳಿ ಹತ್ರ ಇದೆ ನಮ್ಮ ಶಾಪು.
ಹ್ಞೂ
ಟೂ ತೌಸಂಡ್ ಏಯ್ಟೀನಲ್ಲಿ ನಮ್ಮ ಒಂದು ಕ್ರಾಕರ್ ಶಾಪು ಸ್ಟಾರ್ಟ್ ಆಯಿತು.
ಹ್ಞೂ
ಅಲ್ಲಿಂದ ನಾವು ಆ ಟೈಮಲ್ಲಿ ನಾವು ಕೆಲಸನೂ ಮಾಡ್ತಾಯಿದ್ವಿ, ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಜೊತೇಲಿ ಇದನ್ನು ಒಂದು ಬಿಲ್ಡ್ ಮಾಡಿದ್ವಿ. ಬಟ್ ಬಿಲ್ಡ್ ಆದಮೇಲೆ ಕೆಲವೊಂದು ಸ್ಟ್ರಗಲ್ ಆಯಿತು. ಆ ಸ್ಟ್ರಗಲ್ ಆದಂಥ ಒಂದು ಸಂದರ್ಭದಲ್ಲಿ ನಾನು ಸಿಕ್ಕಿದ್ದು ಕ ಕೈ ಹಿಡ್ದಿದ್ದು ಬಿ ಟಿ ಎ. ಬಟ್ ಆ ಸ್ಟ್ರಗಲ್ ಪಡೋ ಟೈಮಲ್ಲಿ ನಮ್ಗೆ ಏನು ಮಾಡಬೇಕು, ಯಾವ ರೀತಿ ಸಿಸ್ಟಮ್ ಮುಂಚೆ ಮಾಡ್ತಾಯಿದ್ವಿ, ಯಾವುದೋ ಒಂದು ಬ್ಲೈಂಡಾಗಿ ಒಂದು ಬಿಸ್ನೆಸ್ ಮಾಡ್ತಾಯಿದ್ವಿ. ಆ ಒಂದು ಬ್ಲೈಂಡಾಗಿ ಬಿಸ್ನೆಸ್ ಮಾಡೋ ಟೈಮಲ್ಲಿ ಬಿ ಟಿ ಎಲ್ಲಿ ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಬಿಸ್ನೆಸ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಂಪ್ಲಿಮೆಂಟೇಷನ್ ಮಾಡೋದ್ರ ಬಗ್ಗೆ ತುಂಬಾ ಕಲ್ತಿದ್ವಿ, ತುಂಬಾ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಮಾಡಿದ್ವಿ. ಈಗ ಬಿಸ್ನೆಸ್ ಮಾಡೋದು ತುಂಬ ಈಸಿ ಆಗ್ಬಿಟ್ಟಿದೆ ಸರ್ ನಮಗೆ.
ಸೂಪರ್ ಸರ್, ಶಬಾಷ್.
Thank you sir, thank you sir, thank you sir.
Very happy, very happy proud for you. Like ತುಂಬ ಸತಿ ಒನ್ ಟು ಒನ್ ಮಾತಾಡಿದ್ದೀವಿ, ಡಿಸ್ಕಸ್ ಮಾಡಿದ್ದೀವಿ.
ಹೌದು ಸರ್, ಹೌದು ಸರ್, ಹೌದು ಸರ್.
Well, very nice. ಏನೇನು ಕ್ಲಾಸಸ್ ಅಟೆಂಡ್ ಮಾಡಿದ್ದೀರಾ? ಆನ್ಲೈನ್ ಕ್ಲಾಸಸ್ಸು ಯಾವ್ದು ನಿಮ್ಗೆ ತುಂಬ ಯೂಸ್ಫುಲ್ ಆಗಿದ್ದು ಬಿ ಟಿ ಎ ಕ್ಲಾಸಸ್ಸಲ್ಲಿ?
ಸರ್ ನನಗೆ ತುಂಬ ಯೂಸ್ಫುಲ್ ಆಗಿದ್ದು ಲಾಸ್ಟು ನಾನು ಲಾಸ್ಟ್ ಇಯರ್ ಸಮ್ಮರ್ ರಿಟ್ರೀಟ್ ಬಂದಾಗ ನನಗೆ ಮೈಂಡೇ ಚೇಂಜ್ ಆಯಿತು. ಮತ್ತು ಪಿ ಯು ಎಸ್ಗೆ ಬಂದ್ವಲ್ಲ, ಪವರ್ ಆಫ್ ಸೈಲೆನ್ಸ್ಗೆ, ಆವಾಗಲೂ ಅಷ್ಟೇ ನಮ್ಮದು ತುಂಬ ಮೈಂಡು ಚೇಂಜಸ್ ಆಗಿ ಒಂದು ಬೇರೆ ಥರ ಪಾಸಿಟಿವ್ ಥಿಂಕಿಂಗ್ ಸ್ಟಾರ್ಟ್ ಆಯಿತು.
ಓಕೆ,
ಅದಾದಮೇಲೆ ನಮ್ಮದು ಇಂಪ್ಲಿಮೆಂಟೇಷನ್ ಎಲ್ಲ ಒಂದು ನೀಟಾಗಿ ಒಂದು ಇಂಪ್ಲಿಮೆಂಟೇಷನ್ ಆಗೋಕ್ಕೆ ಒಂದು ಅನುಕೂಲ ಆಯ್ತು ಸರ್.
ಸೊ ಆ್ಯಕ್ಚುಲಿ ಏನಪ್ಪ ಇದು ಅಂತ ಹೇಳಿದರೆ, B T A community ಇದೆಯಲ್ಲ, ಬರೀ ನಾನು ಆನ್ಲೈನಲ್ಲ, ಆಫ್ಲೈನ್ ಕೂಡ ನಮ್ಮ ಸೆಷನ್ಸ್ ಇದೆ. ಸೊ ವರ್ಷಕ್ಕೆ ಎರಡು ಸತಿ ನಮ್ಮ ಕಮ್ಯುನಿಟಿ ಅವ್ರಿಗೆ ಗೆಟ್ ಟುಗೆದರ್ ಇರುತ್ತೆ. October sixteenth international boss day celebration ಮಾಡ್ತೀವಿ. ಹಾಗೆ ಸಮ್ಮರಲ್ಲಿ ಬಾಸ್ ಸಮ್ಮರ್ ರಿಟ್ರೀಟ್ ಅಂತ ಮಾಡ್ತೀವಿ. ಸೊ ಇದು ನಮ್ಮ ಮೂರನೇ ವರ್ಷದ ಪ್ರೋಗ್ರಾಮ್ ಆಫ್ಲೈನಲ್ಲಿ. ಆಫ್ಲೈನಲ್ಲಿ ಎರಡು ಹತ್ತು ವರ್ಷ ಕ್ಲಾಸಸ್ ಮಾಡಬೇಕಾದ್ರೆ ಕಂಪ್ಲೀಟ್ಲಿ ಆಫ್ಲೈನಲ್ಲಿ ಇದ್ದಿದ್ದು. ಟ್ವೆಂಟಿ ಟ್ವೆಂಟಿಯಿಂದ ನಾವು ಆನ್ಲೈನ್ ಬಂದಮೇಲೆ ಇದು ನಮ್ಮ ಮೂರನೇ ಸೈಕಲ್ ಇದು ನಡೀತಾ ಇರೋಂಥದ್ದು. ಸೊ ಲಾಸ್ಟ್ ಇಯರ್ ತುಂಬ ಜನ ಅವಾರ್ಡ್ಸ್ ಇತ್ತು, ಕರೋಡ್ಪತಿಸ್ ಇದ್ದರು, ಈವೆಂಟ್ಸ್ ಇತ್ತು. That's what ಏನೋ ಆ ಆ್ಯಕ್ಚುಯಲ್ ಪ್ರೋಗ್ರಾಮ್ ನೋಡಿದಾಗ ಮೈಂಡ್ ಓಪನ್ ಅಪ್ ಆಗಿದೆ.
ಹೌದು ಹೌದು sir, award ಹೌದು sir.
And today is an award achiever also, right? So power of silence ಅನ್ನೋದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಬಿಸ್ನೆಸ್ ಓನರ್ಸ್ ಆದಾಗ ನಮಗೆ ತುಂಬ ಮೈಂಡಲ್ಲಿ ಏನಾಗುತ್ತೆ, ಆ ಹಳೆ ಮೈಂಡ್ಸೆಟ್ ತೆಗ್ದಾಕ್ದಿರ ಹೊಸ ಮೈಂಡ್ಸೆಟ್ ಬರಲ್ಲ. So that's why we have a spiritual retreat program also. So ಅದರಿಂದ ತುಂಬ ಜನ ಆ ಒಂದು ವ್ಯತ್ಯಾಸ ಬದಲಾವಣೆ ಕಂಡಿದೆ.
ಖಂಡಿತ ಸರ್, ಖಂಡಿತ
ವೆರಿ ನೈಸ್ ಡಿಯರ್. ಸೊ ಬಿಸ್ನೆಸ್ಸಲ್ಲಿ ಇವಾಗ ನೀವು ಈ ಲೆವೆಲ್ ಬಂದಿದ್ದೀರಾ, ಇಲ್ಲಿಂದ ಯಾವ ಲೆವೆಲ್ ಬೆಳಿಬೇಕು, ಏನು ನಿಮ್ಮ ಕನಸು, ಏನು ಗುರಿ?
ಸರ್. ಈಗ ನಾವೇನು ಕ್ರೋರು ಅಚೀವ್ ಮಾಡಿದ್ದೀವೋ ಎಲ್ಲ ನಿಮ್ಮೊಂದು ಆಶೀರ್ವಾದ, ಗುರುಗಳೊಂದು ಆಶೀರ್ವಾದದಿಂದ.
That's a God and your effort dear.
ಹೌದು ಸರ್, ಹೌದು. ಆದ್ರೂ ನಿಮ್ಮದು ಎಫರ್ಟ್ ತುಂಬ ಇದೆ ಸರ್. ನೀವೊಂದು ಕೊಟ್ಟಿರೋಂಥ ನಾಲೆಡ್ಜ್ ಮುಖಾಂತರ ನಾವು ಬೆಳೆಯೋಕ್ಕೆ ಅನುಕೂಲ ಆಗಿದೆ. ಬಟ್ ಒಂದು ನೆಕ್ಸ್ಟ್ ಲೆವೆಲ್ಲು ನಾನೇ ನೋಡಿದ್ವಲ್ಲ, ನೆನ್ನೆ ಟೆನ್ ಕ್ರೋರ್ಸು ಆ ಅವಾರ್ಡ್ ತೊಗೊಬೇಕಂತ ನಾನು ಖುಷಿಯಾಗಿದ್ದೀನಿ ಸರ್. ನೆಕ್ಸ್ಟು ಆ ಗೋಲ್ ಇಟ್ಕೊಂಡಿದ್ದೀವಿ ಸರ್.
ಗೋಲ್ ಇಟ್ಕೊಂಡಿದ್ದೀರಾ.
ಹೌದು ಸರ್,
ಸೊ ಲಾಸ್ಟ್ ಟೈಮ್ ಮಾತಾಡ್ಬೇಕಾದ್ರೆ ಮಲ್ಟಿಪಲ್ ಬಿಸ್ನೆಸ್ ಮಾಡ್ಬೇಕಂತಿದ್ರಿ.
ಹೌದು sir.
So what is that plan?
Already ಈಗ ಟೆಕ್ಸ್ಟೈಲ್ ಶಾಪ್ ಒಂದು ಒಂದು ಟೂ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ರೆಡಿ ಆಗ್ತಾಯಿದೆ ಸರ್. ಇಂಟೀರಿಯರ್ ಎಲ್ಲ ರೆಡಿ ಆಗ್ತಾಯಿದೆ. ಇನ್ನು ಟೂ ತ್ರೀ ಮಂತ್ಸಲ್ಲಿ ಅದು ಓಪನ್ ಆಗ್ತಾಯಿದೆ ಸರ್, ಟೆಕ್ಸ್ಟೈಲ್ ಸರ್.
Super, multiple business.
ಹೌದು sir, ಹೌದು ಸರ್, ಮಲ್ಟಿಪಲ್ ಬಿಸ್ನೆಸ್ ಸರ್. ಈಗ ಬಂದಮೇಲೆ ಎಲ್ಲ ಕಲಿತಾ ಇದ್ದೀವಿ ಸರ್ ಈಗ.
Super dear.
Thank you sir.
So ನಮ್ಮ ಯೂಟ್ಯೂಬ್ ನೋಡೋರಿಗೆ ಅಥವಾ ಕನ್ನಡದ ಬಿಸ್ನೆಸ್ ಓನರ್ಗಳಿಗೆ, ಯಂಗ್ಸ್ಟರ್ಸ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಯಾರೇ ಒಂದು ಕರ್ನಾಟಕದಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ರೂ ಫಸ್ಟು ನೀವು ಒಂದು ಸಿಸ್ಟಮ್ಯಾಟಿಕ್ಕಾಗಿ ಬಿಸ್ನೆಸ್ ಮಾಡಬೇಕಂದ್ರೆ ಫಸ್ಟು ಬಿ ಟಿ ಎಗೆ ಜಾಯ್ನ್ ಆಗಿ. ಬಿ ಟಿ ಎಗೆ ಜಾಯ್ನ್ ಆಗಿದ್ದೀವಿ ಅಂದರೆ ನಿಮ್ಮದು ಒಂದು ಬಿಸ್ನೆಸ್ಸು ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗುತ್ತೆ. ಇದು ನನ್ನ ಒಂದು ಅನುಭವದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸರ್. ಹೌದು ಸರ್, ಹಾಂ, thank you sir.
Super dear. So ಮುಂದಿನ ಗುರಿ ಏನು ಸರ್? ಒಂದು ಹತ್ತು ಹದಿನೈದು ವರ್ಷಕ್ಕೆ ಯಾವ ಲೆವೆಲ್ ಬೆಳಿಬೇಕಂತಿದ್ದೀರಾ?
ಸರ್, ಹತ್ತು ಹದಿನೈದು ವರ್ಷ ನಾವು ಗುರಿ ಇಲ್ಲಾಂದರೆ ನಿಮ್ಮ ಜೊತೆಯಲ್ಲಿದ್ದರೆ ನಾವು ಬೆಳೆದು ಬಿಡ್ತೀವಿ ಅಂತ ನನಗೆ ಕಾನ್ಫಿಡೆಂಟ್ ಇದೆ ಸರ್.
ಹ್ಞೂ ನನಗೇನು ದೊಡ್ಡ ಗುರಿ ಇಟ್ಕೊಂಡಿದ್ದೀರಾ?
ಸರ್, ಒಂದು ತೌಸಂಡ್ ಕ್ರೋರ್ಸು ಮಾಡಬೇಕಂತ ಗುರಿ ಇಟ್ಕೊಂಡಿದ್ದೀವಿ sir.
I am eagerly waiting for the thousand crore company award, right? Super dear, God bless you.
Thank you sir, thank you, thank you so much sir.
So ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಲಾಂಗ್ ಟೈಮಿಂದ ಫಾಲೋ ಮಾಡ್ತಾ ಇದ್ದೀರಾ, thank you so much. YouTube subscribe ಮಾಡಿ. ಮಾಸ್ಟರ್ ಕ್ಲಾಸ್ ಜಾಯ್ನ್ ಆಗಿದ್ದೀರಾ, then why are you waiting to become a diamond member? Self investment ಅಷ್ಟು ಏನೋ, attend my diamond membership, be a part of it. ಒಂದಿನ ನಿಮ್ಮ ಇಂಟರ್ವ್ಯೂ ಕೂಡ ಈ ರೀತಿ ತೊಗೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಗುರಿ ಒಂದು ಲಕ್ಷ ಕರ್ನಾಟಕದ ಉದ್ಯಮಿಗಳನ್ನ ಸೂಪರ್ ಟೈಕೂನ್ ಮಾಡಬೇಕು ಅನ್ನೋದು. ಅದಕ್ಕೆ ಬೇಕಾದ್ರೆ ನಾಲೆಜ್, ಪರ್ಸ್ನಾಲಿಟಿ, ಆ ಸಿಸ್ಟಮ್ನ ಕೊಡಲಿಕ್ಕೆ ನಾವು ರೆಡಿ ಇದ್ದೀವಿ. Are you ready? Thank you so much. See you there. All the best sir.
Thank you sir.
Thank you.